ನಮಸ್ಕಾರ. ಇವತ್ತು ಕೌಂಟ್ರ್ ಕ್ಲೈಮನ್ನು ಯಾವ ಸಂದರ್ಭದಲ್ಲಿ ನಾವು ಮಾಡಬಹುದು, ಯಾವ ಸಂದರ್ಭದಲ್ಲಿ ಮಾಡೋಕ್ಕೆ ಬರಲ್ಲ ಅಂತ ಎರಡು ವಿಶೇಷ ಸಂದರ್ಭಗಳ ಕುರಿತು ಮಾತಾಡೋಕ್ಕೆ ಹೋಗ್ತಾ ಇದ್ದೇನೆ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬರ್ಗಳಾಗಿಲ್ಲ ನನ್ನ ಚಾನಲ್ಗೆ, ದಯಮಾಡಿ ಆ ಬಟನ್ ಒತ್ತೋದ್ರ ಮೂಲಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೇನೆ. ನಿಮಗೆಲ್ಲ ಗೊತ್ತಿದೆ ಕೌಂಟರ್ ಕ್ಲೈಮ್ ಏನು ಅಂತ. ವಾದಿ ನಿಮ್ಮ ವಿರುದ್ಧ ಒಂದು ಜಡ್ಜ್ಮೆಂಟನ್ನು ಕೇಳಿ ಹಾಕಿದರೆ ನೀವು ಬೇಕಾದ್ರೆ ಪ್ರತಿಯಾಗಿ ಅವ್ರ ವಿರುದ್ಧ ಜಡ್ಜ್ಮೆಂಟ್ ಕೇಳ್ಬೋದು. ಸಪೋಸಿಂಗ್ ಅವರು ನಾನು ಓನರು ಈ ಆಸ್ತಿಗೆ, ದಾವಾ ಆಸ್ತಿಗೆ ಅಂತ ಡಿಕ್ಲೇರ್ ಮಾಡಿ ಅಂತ ಕೇಳಿದರೆ ನೀವು ಅವ್ರು ಓನರಲ್ಲ, ನಾ ಡಿಕ್ಲೇರ್ ಅಂತ ಓನರ್ ಮಾಡಿ ಅಂತ ಬೇಕಾದ್ರೆ ಕೇಳ್ಬೋದು. ಅದಕ್ಕೆ ನೀವು ವ್ಯಾಜ್ಯ ಕಾರಣ ಹೇಳಬೇಕಾಗತ್ತೆ, ಕೋರ್ಟ್ ಫೀ ಕೊಡಬೇಕಾಗತ್ತೆ. ಹೊಸ ದಾವ ಥರನೇ ಅದು, ಆದರೆ ಒಂದೇ ದಾವದಲ್ಲಿ ಇಬ್ಬರದ್ದು. ಒಂದು ವೇಳೆ ವಾದಿಯ ದಾವ ವಜಾ ಆದರೆ ನಿಮ್ಮದು ಕೌಂಟರ್ ಕ್ಲೈಮ್ದೇ ದಾವ ಇನ್ನೊಂದು ಅಂತ ಹೇಳಿ ಅದೇ ನಂಬರ್ ದಾವ ಮುಂದುವರಿಯುತ್ತೆ, ಆಯಿತಾ? ಇದು ಬಹಳ ಪ್ರಾಥಮಿಕ ಸಂಗತಿ. ಈಗ ನನ್ನ ಪ್ರಶ್ನೆ ಬಂದಿದ್ದು, ಇತ್ತೀಚೆಗೆ ಭಾಳ ಜನ ಕೇಳಿದೆ ನಾನು, ಪಾರ್ಟಿಷನ್ ಸೂಟಿಗೆ ಬರೋದಿಲ್ಲ ಅಂತ. ಯಾಕೆ ಬರಲ್ಲ? ನೀವು ಎಲ್ಲ ದಾವಾಗಳಲ್ಲೂ ಪ್ರತಿವಾದಿ ವಾದಿಯ ವಿರುದ್ಧ ಕೌಂಟರ್ ಕ್ಲೈಮ್ ಕೇಳ್ಬೋದು. ಆರ್ಡರ್ 8 ರೂಲ್ 6Aನಲ್ಲಿ ಅಂದಾಗ ಪಾರ್ಟಿಷನ್ ಸೂಟಲ್ಲೂ ಕೇಳ್ಬೋದು. ಪಾರ್ಟಿಷನ್ ಸೂಟ್ ಅದಕ್ಕೇನು ಎಕ್ಸೆಪ್ಷನ್ ಅಲ್ಲ, ಹೊರತಾಗಿಲ್ಲ, ಅಲ್ಲೂ ಕೂಡ ಕೇಳ್ಬೋದು. ಯಾರೋ ಒಬ್ಬರು ನಿಮ್ಮ ಕುಟುಂಬ ಸದಸ್ಯರು ನಾನು ಡಿಮಾಂಡ್ ಮಾಡಿದೆ, ನನ್ನ ಶೇರ್ನ ಕೊಡಲಿಲ್ಲ ಅಂತ ದಾವಾ ಹಾಕ್ಕೊಂಡು ಕೋರ್ಟಿಗೆ ಬಂದಿರ್ತಾರೆ. ಆಗ ನೀವು ಪಾರ್ಟಿ ಆಗಿದ್ದುಕೊಂಡು ಬಹಳಷ್ಟು ಕೇಸ್ಗಳಲ್ಲಿ ಈ ಪ್ರತಿವಾದಿಗಳು ಕೇಳೋದೇ ಇಲ್ಲ. ಆದ್ದರಿಂದ ಫೈನಲ್ಲಾಗಿ ನಿಮಗೆ ಕಷ್ಟ ಆಗುತ್ತೆ. ಆದ್ದರಿಂದ ಪ್ರತಿವಾದಿಗಳು ಯಾರ್ಯಾರು ಇರ್ತೀರ ನೀವೆಲ್ಲ 200 ರೂಪಾಯಿ ಕೋರ್ಟ್ ಫೀ ಕಟ್ಟಿಬಿಟ್ಟು ಈ ಕೌಂಟರ್ ಕ್ಲೈಮ್ ಕೇಳಿಬಿಟ್ರೆ ವಾದಿ ವಿರುದ್ಧ ನಮಗೂ ಇಷ್ಟು ಬರಬೇಕು, ನಮಗೂ ಅಲಾಟ್ ಮಾಡಿ ಅಂತ ಕೇಳಿಬಿಟ್ರೆ ನಿಮ್ಮದು ಡಿಕ್ರಿ ಆಗುತ್ತೆ. ಕೊನೆಗೆ ಅಲಾಟ್ಮೆಂಟ್ FDPನಲ್ಲಿ ಏನಾಗುತ್ತೆ ಅಂದರೆ, ಈಗ ವಾದಿಗೆ ಮಾತ್ರ ತೋರಿಸ್ತಾರೆ, ವಾದಿದೆಷ್ಟು ಏನು ಸಮಾಚಾರ ಅಂತ ಅವ್ರಿಗೆ ಅಲೋಕೇಟ್ ಮಾಡಿಬಿಡ್ತಾರೆ. ನೀವು ಬೈ ಮೀಟ್ಸ್ ಆ್ಯಂಡ್ ಬೌಂಡ್ಸ್ ನನಗೆ ನಾನು ಈ ಕುಟುಂಬದ ಸದಸ್ಯ, ನನಗೂ ಇಷ್ಟು ಭಾಗ ಬರಬೇಕು ಅಂತ ತೀರ್ಮಾನ ಮಾಡಿ ಆ ಭಾಗಕ್ಕೆ ನನಗೆ ಸ್ವ ಸ್ವ ಇದು ಬೌಂಡ್ರಿ ಗೊತ್ತು ಮಾಡಿ, ಆ ಒಂದು ಬೌಂಡ್ರಿ ಗೊತ್ತು ಮಾಡಿದಂಥ ನನ್ನ ಭಾಗದ ಆಸ್ತಿಗೆ ನನ್ನ ಸ್ವಾಧೀನ ಕೊಡಿ ಅಂತ ಕೇಳಿದ್ರೆ ಕೊಟ್ಬಿಡ್ತಾರೆ. ಇಲ್ಲೋರು ಏನಾಗುತ್ತೆ, ಮತ್ತೆ ನೀವು ಕೋರ್ಟ್ ಫೀ ಕಟ್ಟಿ ಸ್ವಾಧೀನ ತಗೋಬೇಕಾಗತ್ತೆ ಆ FDP ಪ್ರಕಾರ. ಅದು ಬೇಡ. ಆದ್ದರಿಂದ ಪಾರ್ಟೇಷನ್ ಸೂಟಲ್ಲೂ ಕೂಡ ಕೌಂಟರ್ ಕ್ಲೈಮ್ ಕೇಳ್ಬೋದು, ಅದಕ್ಕೆ ಸಪ್ರೇಟಾಗಿ ದಾವ ಹಾಕ್ಕೊಂಬರೋ ಅವಶ್ಯಕತೆ ಇಲ್ಲ, ನಂಬರ್ 1. ಎರಡನೇದಾಗಿ, ಇದೇ ರೀತಿ ಈ ಒಂದು ರೂಲು ಪ್ರತಿವಾದಿಗಳ ಮಧ್ಯೆ ಸಾಧ್ಯವೇ? ಅಂದರೆ ಒಬ್ಬ ಪ್ರತಿವಾದಿ ಮತ್ತೊಬ್ಬ ಪ್ರತಿವಾದಿಯ ವಿರುದ್ಧ ಕೌಂಟರ್ ಕ್ಲೈಮ್ ಕೇಳ್ಬೋದೇ? ಸಾಧ್ಯವಿಲ್ಲ. ಯಾಕಂದರೆ ಇದು ಮೂಲ ನಿಯಮಕ್ಕೆ ವಿರುದ್ಧವಾದ್ದು. ಯಾರು ನನ್ನ ವಿರುದ್ಧ ದಾವ ಹಾಕಿದ್ದಾರೆ ಅವರ ವಿರುದ್ಧ ಮಾತ್ರ ನಾನು ಕೌಂಟರ್ ಕ್ಲೈಮ್ ಕೇಳೋಕ್ಕೆ ಸಾಧ್ಯ, ಕೋರ್ಟ್ ಕೊಡೋಕ್ಕೆ ಸಾಧ್ಯ ಈ ಪ್ರಾವಿಷನ್ನಲ್ಲಿ. ಆದರೆ CPCನಲ್ಲಿ ಒಬ್ಬ ಪ್ರತಿವಾದಿ ಮತ್ತೊಬ್ಬ ಪ್ರತಿವಾದಿ ವಿರುದ್ಧ ಕೌಂಟರ್ ಕ್ಲೈಮ್ ಕೇಳೋದಕ್ಕೆ ಯಾವುದೇ ಪ್ರಾವಿಷನ್ ಇಲ್ಲ, ಅದು ಕಾನೂನಲ್ಲಿ ಅವಕಾಶ ಇಲ್ಲ, ಕೇಳಕ್ಕೆ ಬರೋದಿಲ್ಲ. ಇದು ಕಾನೂನು ಪರಿಸ್ಥಿತಿ.
ಎರಡೇ ಪಾಯಿಂಟು ನಾ ಈ ವಿಡಿಯೋದಲ್ಲಿ ಹೇಳಿರೋದು ಭಾಳ ಚುಟುಕಾಗಿ. ಒಂದು, ಪಾರ್ಟಿಷನ್ ಸೂಟು, ವಿಭಾಗದ ಸೂಟು, ವಾಟ್ನಿ ಸೂಟಲ್ಲಿ ಪ್ರತಿವಾದಿಗಳು ವಾದಿಯ ವಿರುದ್ಧ ಕೌಂಟರ್ ಕ್ಲೈಮ್ ಮಾಡಬಹುದು, ನಂಬರ್ 1. ಎರಡನೇದಾಗಿ, ಪ್ರತಿವಾದಿಗಳು ತಮ್ಮ ಮಧ್ಯೆ ಕೌಂಟರ್ ಕ್ಲೈಮ್ ಮಾಡೋಕ್ಕೆ ಬರಲ್ಲ. ಮೊದಲನೇ ಪ್ರತಿವಾದಿ ಎರಡನೇ ಪ್ರತಿವಾದಿ ವಿರುದ್ಧ, ಎರಡನೇ ಪ್ರತಿವಾದಿ ಮೊದಲನೇ ವಿರುದ್ಧ, ಅಥವಾ ಅವರಿಬ್ಬರು ಇನ್ಯಾರೋ ಈ ಮೂರನೇ ಪ್ರತಿವಾದಿ ವಿರುದ್ಧ ಯಾವುದೇ ರೀತಿಯ ಕೌಂಟರ್ ಕ್ಲೈಮ್ ಮಾಡೋಕ್ಕೆ ಬರಲ್ಲ. ಅದು ಕೌಂಟರ್ ಕ್ಲೈಮ್ ಏನು ಒಂದು ಕಾನ್ಸೆಪ್ಟ್ ಇದೆ, ಉದ್ದೇಶ ಇದೆ, ಕಾನೂನು ಇದೆ, ಅದಕ್ಕೆ ವಿರುದ್ಧವಾದ್ದು. ಗೊತ್ತಾಯ್ತಾ? ಇಷ್ಟು ಈ ಬಗ್ಗೆ ನಿಮಗೆ ತಿಳಿಸ್ತಾ, ಕೌಂಟರ್ ಕ್ಲೈಮ್ನ ಎಲ್ಲಿ ಯಾವ ದಾವಕ್ಕೆ ಹಾಕಬಹುದು, ಎಲ್ಲ ಬಾಕಿ ದಾವಗಳಿಗೆಲ್ಲ ನಾನು ಹೇಳಿದ್ದೀನಿ. ಆದರೆ ಈ ಜಿಜ್ಞಾಸೆ ಬಹಳ ಜನಕ್ಕಿದೆ, ಪಾರ್ಟಿಷನ್ ಸೂಟ್ ಹಾಕಕ್ಕೆ ಬರುತ್ತೋ ಇಲ್ಲೋ ಅಂತ. ಪಾರ್ಟಿಷನ್ ಸೂಟಲ್ಲಿ ಹಾಕ್ಬೋದು, ಎಲ್ಲಿ ಯಾವ ದಾವಕ್ಕೆ ಹಾಕ್ಬೋದು, ಎಲ್ಲಿ ಅದಕ್ಕೆ ಬಾರಿಲ್ಲ, ಮತ್ತು ಯಾರು ಯಾರ ವಿರುದ್ಧ ಹಾಕಕ್ಕೆ ಬರೋದಿಲ್ಲ ಅನ್ನೋದ್ರ ಬಗ್ಗೆ ಸಣ್ಣ ಮಾತು ನಂದು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.